ಆನೆ ಮೇಲೆ ಅಂಬಾರಿ, ನೋಟವೇ ಆನಂದ ಅಯ್ಯಪ್ಪನ.
ಶಬರಿಮಲೆಯಲ್ಲಿ ವರ್ಷದಲ್ಲಿ ಅತಿ ಹೆಚ್ಚು ದಿನ ದೇವಸ್ಥಾನ ಬಾಗಿಲನ್ನು ಯಾವಾಗ ತೆರೆದಿರ್ತಾರೆ ಅಂತ ಕೇಳಿದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಮಂಡಲಕಾಲ ಮಹೋತ್ಸವ ಮತ್ತು ಮಕರ ಕಾಲ ಮಹೋತ್ಸವ, ಈ ಎರಡು ಮಹಾ ಉತ್ಸವಕ್ಕೆ ಅತಿ ಹೆಚ್ಚು ದಿನ ದೇವಸ್ಥಾನ ಬಾಗಿಲನ್ನು ತೆರೆದಿರ್ತಾರೆ. ಆದರೆ ಈ ವರ್ಷ ಇನ್ನೊಂದು ಮಹಾಪೂಜೆಗೆ ಮಂಡಲ ಮತ್ತು ಮಕರ ಬೆಳಕು ನಂತರ ಹೆಚ್ಚು ದಿನ ದೇವಸ್ಥಾನದ ಬಾಗಿಲು ತೆರೆದಿರುತ್ತೆ. ಆ ಪೂಜೆ ಯಾವುದು ಮತ್ತು ಎಷ್ಟು ದಿನ ದೇವಸ್ಥಾನ ಬಾಗಿಲನ್ನು ತೆರೆದಿರ್ತಾರೆ, ಏನೆಲ್ಲ ವಿಶೇಷ ಪೂಜೆಗಳು ಇರ್ತವೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ ಸ್ವಾಮಿ. ಬನ್ನಿ. ಸ್ವಾಮಿ ಶರಣಂ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಅಯ್ಯಪ್ಪ ಭಕ್ತರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷ ಎಲ್ಲರಿಗೂ ಆರೋಗ್ಯ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಬೇಕಂತೇಳಿ ನಾವೆಲ್ಲರೂ ಎಲ್ಲರಿಗಾಗಿ ಆ ಭಗವಂತನ ಪ್ರಾರ್ಥಿಸೋಣ ಸ್ವಾಮಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಶಬರಿಮಲೆ ಹಬ್ಬ, ವಿಷು ಪೂಜೆ ಮತ್ತು ಓಣಂ ಪೂಜೆ, ಈ ಪೂಜೆಗಳು ಶಬರಿಮಲೆಯಲ್ಲಿ ನಡೆಯುವ ವಿಶೇಷ ಪೂಜೆಗಳಲ್ಲಿ ಪ್ರಮುಖವಾದದ್ದು. ಈ ವರ್ಷ ಏಪ್ರಿಲ್ನಲ್ಲಿ ಸತತವಾಗಿ 18 ದಿನಗಳ ಕಾಲ ಶಬರಿಮಲೆ ಸನ್ನಿಧಾನದ ಬಾಗಿಲನ್ನು ತೆರೆದಿರ್ತಾರೆ. ಅಂದರೆ ಈ ವರ್ಷ ಏಪ್ರಿಲ್ನಲ್ಲಿ 18 ದಿನಗಳ ಕಾಲ ಶಬರಿಮಲೆ ಸನ್ನಿಧಾನದ ಬಾಗಿಲು ತೆರೆದಿರುತ್ತೆ ಸ್ವಾಮಿ. ಅಂದರೆ ಏಪ್ರಿಲ್ 1ರಂದು ಸಂಜೆ ಸನ್ನಿಧಾನದ ಬಾಗಿಲನ್ನು ತೆರೆದರೆ ಏಪ್ರಿಲ್ 18ನೇ ತಾರೀಕು ರಾತ್ರಿ 10 ಗಂಟೆಗೆ ದೇವಸ್ಥಾನ ಬಾಗಿಲನ್ನು ಮುಚ್ತಾರೆ. ಏನು ವಿಶೇಷ? ಏತಕ್ಕಾಗಿ ಇಷ್ಟು ದಿನ ದೇವಸ್ಥಾನ ಬಾಗಿಲು ತೆರೆದಿರ್ತಾರೆ? ಇದು ನಿಜನಾ ಸುಳ್ಳು? ಸೊ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇದೆ ಸ್ವಾಮಿಗಳೇ. ದಯವಿಟ್ಟು ಕೊನೆಯವರೆಗೂ ನೋಡಿ, ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಸ್ವಾಮಿಗಳೇ. ನಾವು ನವಂಬರಿಂದಲೇ ಇದರ ಬಗ್ಗೆ ಮಾಹಿತಿ ಕೊಡ್ತಾ ಬರ್ತಾ ಇದ್ದೀವಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ನೀವೇನಾದರೂ ಅದನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೋಗಿ ನೋಡಿ ಸ್ವಾಮಿ, ಲಿಂಕ್ ಕೊಟ್ಟಿದ್ದೀವಿ, ದಯವಿಟ್ಟು ನೋಡ್ಕೊಂಬನ್ನಿ. ಸ್ವಾಮಿ ಶರಣಂ. ಈ ತಿಂಗಳು 18 ದಿನಗಳ ಕಾಲ ಶಬರಿಮಲೆ ದೇವಸ್ಥಾನದ ಬಾಗಿಲು ತೆರೆದಿರುತ್ತೆ ಸ್ವಾಮಿ. ಇದು 100ಕ್ಕೂ 100ರಷ್ಟು ಸತ್ಯ. ಇವತ್ತು ಸಂಜೆ 5 ಗಂಟೆಗೆ ದೇವಸ್ಥಾನ ಬಾಗಿಲನ್ನು ತೆರೀತಾರೆ ಅಯ್ಯಪ್ಪ. ಸೊ ಇವತ್ತು ಯಾವುದೇ ವಿಶೇಷ ಪೂಜೆಗಳು ಇರೋದಿಲ್ಲ. ನಾಳೆಯಿಂದ ವಿಶೇಷ ಪೂಜೆಗಳು ಆರಂಭ ಆಗ್ತವೆ ಸ್ವಾಮಿ. ಸ್ವಾಮಿ ಶರಣಂ.